ಚುನಾವಣೆಗಳಲ್ಲಿ ಮತಗಳತನ ಆಗುತ್ತಾ ಇಲ್ವಾ?
ನೋಡಿ, ಒಂದು ಮಾತನ್ನು ಸ್ಪಷ್ಟಪಡಿಸ್ತಾ ಇದ್ದೀನಿ.
ಹ್ಮ್
ಇಂಥ ಕಾರ್ಯಕ್ರಮಗಳು ಒಂದು ರೀತಿ ಹಾಸ್ಯಾಸ್ಪದ.
ಹ್ಮ್
ನಮ್ಮ ಪ್ರಜಾಪ್ರಭುತ್ವದ ವಿಷಯದಲ್ಲಿ ಪದೇ ಪದೇ ಏನು ಸಂವಿಧಾನದ ಬಗ್ಗೆ ಹಿಡ್ಕೊಂಡು ಕೈಯಲ್ಲಿ ಮಾತಾಡ್ತಾರೆ, ಯಾವ ನೈತಿಕತೆ ಇದೆ ಅಂತ ಇವರು ಸಂವಿಧಾನವನ್ನು ಕೈಯಲ್ಲಿ ಹಿಡ್ಕೊಂಡು ಮಾತಾಡ್ತಾರೆ.
ಹ್ಮ್
75 ವರ್ಷಗಳ ನಂತರ, ಸ್ವತಂತ್ರ ಬಂದ ನಂತರ ಇವತ್ತಿನವರೆಗೂ ನಡೀತಾ ಇರ್ತಕ್ಕಂಥ ಚುನಾವಣೆಗಳಲ್ಲಿ 1000, 2000, 5000, 10,000 ಕೊಟ್ಟು ನಾಚಿಕೆ ಆಗಲ್ವ ಇವ್ರ ಯೋಗ್ಯತೆಗೆ? ಜನಗಳನ್ನು ಅವ್ರವ್ರ ಮತಗಳನ್ನು ತೊಗೊಂಡು ಹೋಗ್ಬಿಟ್ಟು ಅವ್ರು ಓಟ್ ಹಾಕ್ಸ್ಕೋತಾ ಇದ್ದಾರೆ. ಯಾರು ಇವತ್ತು ಇತಿಹಾಸ ಬರ್ದಿರೋದು 40 ವರ್ಷ ಸರ್ಕಾರಗಳು ಮಾಡಿ. ಇವತ್ತಿಗೂ ಬನ್ನಿ ನನ್ನ ಜೊತೆ, ನಿಮ್ಮದೇ ಕ್ಯಾಮ್ರಾ ಹಿಡ್ಕೊಂಡು ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಓಟಾಕಿ, ಕಾಂಗ್ರೆಸ್ ಓಟಾಕಿ ಸರ್, 500 ತಗೊಳ್ಳಿ ಸರ್, 1000 ತಗೊಳ್ಳಿ. ನಾನು ಓಪನ್ ಆಗಿ ಮಾತಾಡ್ತಾ ಇದ್ದೀನಿ, ನಾಚಿಕೆ ಆಗೋದಿಲ್ವಾ ನಿಮಗೆ? ಮತ್ತೊಂದು, ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಚುನಾವಣೆ ಆಗೋಕ್ಕಿಂತ ಮೊದಲು ನಿಮ್ಮ ಚುನಾವಣೆ ಆಯೋಗ ಏನು ಮಾಡುತ್ತೆ, ನಮ್ಮ ಚುನಾವಣೆ ಆಯೋಗ ಏನು ಮಾಡುತ್ತೆ, ಅವರು ಮಾಡಿರ್ತಕ್ಕಂಥ ವೋಟರ್ ಲಿಸ್ಟನ್ನು ಕೈ ಕೊಡುತ್ತೆ. 2024 ಡಿಸೆಂಬರಲ್ಲಿ ಇವ್ರ ಕೈ ಕೊಡಲಿಲ್ವಾ? ಒಬ್ಬರು ಕೂಡ ಇದ್ರ ಬಗ್ಗೆ ಯಾರು ಚಕಾರ ಎತ್ತಿಲ್ಲ. ಯಾಕೆ ಅವತ್ತೇನು ಮಾಡ್ತಾ ಇದ್ರಿ? ಕಳ್ಳೆಪುರಿ ತಿಂತಾ ಇದ್ರು ಅವತ್ತು. ಜಾನ್ವರಿ 2025ರಲ್ಲೂ ನಿಮ್ಮ ಕೈ ಕೊಟ್ರಲ್ಲ ಕೊನೆ ದಿನಾಂಕ ಅಂತೇಳಿ, ಯಾರು ಬಂದ್ರಿ ನೀವು? ಯಾಕೆ ನಿಮ್ಗೆ ಅವತ್ತು ಆಸಕ್ತಿ ಇರಲಿಲ್ಲ? ಇದೇ ನೀವು ಏನಾದರೂ ಸಂವಿಧಾನದ ಬಗ್ಗೆ ನಿಮಗೆ ಗೌರವ ಇದ್ದಿದ್ರೆ, ನಂಬರ್ 1 ನೀವು ಮಾಡಿದ ತಪ್ಪು ಇಲ್ಲಿ. ನಂಬರ್ 2, ನೀವು ಸಂವಿಧಾನದ ಅಡಿಯಲ್ಲಿ ಬೀದಿಲಿ ನಿಂತ್ಕೊಂಡು ಮಾತಾಡೋದಲ್ಲ. ಸಂವಿಧಾನ ಪದೇ ಪದೇ ನೀವು ಯಾಕೆ ಇಟ್ಕೋತಾ ಇದ್ದೀರಾ ಅಂತಂದರೆ, ಇದೇ ಸಂವಿಧಾನದಲ್ಲಿರ್ತಕ್ಕಂಥ 1960ರ 20/3 ಮತ್ತು ಬಿ ಅಡಿಯಲ್ಲಿ ನಿಮಗೊಂದು ಪ್ರಮಾಣ ಪತ್ರಕ್ಕೆ ನೀವು ಸೈನ್ ಹಾಕಿ ಕೊಡಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಈ ರೀತಿ ಮತಗಳ್ತನ ಆಗಿದೆ ಅಂತಕ್ಕಂಥದ್ದನ್ನು ಲಿಖಿತಪೂರ್ವಕವಾಗಿ ಕೊಡ್ತಾ ಇದ್ದೀವಿ. ಇದ್ರ ಬಗ್ಗೆ ನೀವು ಎನ್ಕ್ವೈರಿ ಮಾಡಿ ಅಂತ. ಇದು ಸಂವಿಧಾನದ ಬಗ್ಗೆ ನಿಮ್ಗೆ ಗೌರವ ಇದ್ದರೆ ಮಾಡಬೇಕಾಗಿರ್ತಕ್ಕಂಥ ಕೆಲಸ, ಬೀದಿಲಿ ನಿಂತ್ಕೊಂಡು ಮಾತಾಡೋದಲ್ಲ. ನಂಬರ್ 1. ನಂಬರ್ 2, ನಾನು ನೀವು ಯಾವೊಂದು ಮಹದೇವಪುರದ ವಿಚಾರದಲ್ಲಿ ಇವರು ಪದೇ ಪದೇ ಮಾತಾಡ್ತಾ ಇದ್ದಾರೆ, ಇದೇ ಕ್ಷೇತ್ರದಲ್ಲಿರ್ತಕ್ಕಂಥ ನಮ್ಮ ಸನ್ಮಾನ್ಯ ಯಾರು ಚಾಮರಾಜಪೇಟೆ ನಮ್ಮ ಪಕ್ಕದಲ್ಲೇ ಕೂತಿದ್ದಾರೆ, ಚಾಮರಾಜಪೇಟೆ ನಮ್ಮ ಇವರು ಶಿವಾಜಿನಗರ ತಗೊಳ್ಳೋಣ ಎಕ್ಸಾಂಪಲ್ಗೆ. ಇವ್ರು ಹೇಳ್ತಿದಾರಲ್ಲ, ಶಿವಾಜಿನಗರದಲ್ಲಿ 43,221 BJPಗೆ, 70,731 ಹೇಗೆ ಬಂತಾಗಾದರೆ BJPಗೆ? ಇಲ್ಲೂ ಮತ ಕಳ್ತನ ಆಗಿರ್ಬೇಕಲ್ಲ ಕಾಂಗ್ರೆಸ್ ಅವ್ರದ್ದು. ಇದು ಬೇಡ ಅಂತ ಹೇಳೋಣ. ಇನ್ನೂ ಸ್ವಲ್ಪ ಒಂದು ಹೆಜ್ಜೆ ಮುಂದಕ್ಕೆ ಹೋಗೋದಾದರೆ, ದಿನೇಶ್ ಗುಂಡೂರಾವ್ ಅವರ ಕ್ಷೇತ್ರ ಇತ್ತು, ಅವರು ಮಂತ್ರಿ ಆಗಿದ್ದರು. ಅಲ್ಲಿ 20,000 ರೂಪಾಯಿ, ಈ ಸಾರಿ 20,000 ಓಟುಗಳು ವ್ಯತ್ಯಾಸ ಬರುತ್ತೆ.
20,000.
ಆದರೆ ಅದೇ ಪಕ್ಕದಲ್ಲಿರ್ತಕ್ಕಂಥ ಸನ್ಮಾನ್ಯ ಜಮೀರ್ ಅಹ್ಮದ್ ಖಾನ್ ಅವ್ರದ್ದು ಬರುತ್ತೆ ಅಂತ ಕಾಣುತ್ತೆ. ಬರುತ್ತಣ್ಣ, ಅದೇ ಕ್ಷೇತ್ರದಲ್ಲಿ ತಾವಿದ್ದೀರಾ. 46,136 ಓಟು BJPಗೆ ಬರುತ್ತೆ, 87,116 ಇವ್ರಿಗೆ ಬರುತ್ತೆ. ಹಾಗಾದರೆ ಹೇಗೆ ಬಂತಿಲ್ಲಿ? ಇಲ್ಲೂ ಕೂಡ ಚೋರಿ ಆಗಿರ್ಬೇಕಲ್ಲ, ಅದ್ರ ಬಗ್ಗೆ ಮಾತಾಡಲಿಲ್ಲ ಇವರು. ಬರೀ ಯಾಕೆ ಮಹದೇವಪುರದ ಒಂದೇ ತಗೊಂತಾ ಇದ್ದೀರಾ ನೀವು? ಆ ಕ್ಷೇತ್ರದಲ್ಲಿರ್ತಕ್ಕಂಥ ಈ ಕ್ಷೇತ್ರಗಳೇ ಇದೆ. ಮತ್ತೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ಷೇತ್ರದ ಬಗ್ಗೆ ತಮ್ಗೆ ಹೇಳ್ತಾ ಇದ್ದೀನಿ. ಯಾವುದು ನಮ್ಮ ಇದ್ರದ್ದು ಯಾವುದಪ್ಪ, ಸರ್ವಜ್ಞ ನಗರ. ಸರ್ವಜ್ಞ ನಗರದಲ್ಲಿರ್ತಕ್ಕಂಥವ್ರು ಯಾರು ಸರ್? ಸರ್ವಜ್ಞ ನಗರದಲ್ಲಿ
KJ charge, ಸರ್ K J George.
ಜಾರ್ಜ್ ಅವರು, K J George ಅವರು BJPಗೆ 66,550 ಓಟ್ ಬರುತ್ತೆ, ಕಾಂಗ್ರೆಸ್ಗೆ 1,40,000 ಮತ ಬರುತ್ತೆ.
ಹ್ಮ್ ಹ್ಮ್
ಮಾನ್ಯ ಕಾಂಗ್ರೆಸ್ ವಕ್ತಾರರೇ, ದಯವಿಟ್ಟು ನಿಮ್ಮ ನಾಯಕರ ಪರವಾಗಿ ಇದಕ್ಕೆ ಉತ್ತರ ಕೊಡಿ ಸಾಕು. ನೀವು ಒಂದೇ ಕ್ಷೇತ್ರದ ಬಗ್ಗೆನೇ ನಾನು ಮಾತಾಡ್ತಾ ಇದ್ದೀನಿ. ಜವಾಬ್ದಾರಿಯುತವಾಗಿ ಸ್ಥಾನದಲ್ಲಿರ್ತಕ್ಕಂಥವ್ರು ಜವಾಬ್ದಾರಿಯುತವಾಗಿ ಮಾತಾಡೋದು ಕಲಿಬೇಕಾಗ್ತದೆ.
ಹ್ಮ್ ಹ್ಮ್
ಕೇವಲ ಯಾರೋ ಕೊಟ್ಟಿರ್ತಕ್ಕಂಥ ಡಾಟಾ ತಗೊಂಬಂದ್ಬಿಟ್ಟು ಇಲ್ಲಿ ಇಷ್ಟಾಗಿದೆ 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 ಅಂತೀರಲ್ವಾ?
ಹ್ಮ್
ಓಪನ್ ಆಗಿ ಸರ್, ಪ್ರತಿಯೊಂದು ಮತಕ್ಷೇತ್ರಗಳಲ್ಲೂ ಇವರೇ ಕಾರ್ಯಕರ್ತರು ನಿಂತ್ಕೋತಾರೆ.
ಹ್ಮ್
ಇವ್ರದೇ ಕಾರ್ಯಕರ್ತರು ನಿಂತ್ಕೊಂಡು ನಿಮ್ಗೆ 1000 ಕೊಡ್ತೀವಿ, 500 ಕೊಡ್ತೀವಿ ಅಂತೇಳಿ 75 ವರ್ಷಗಳಿಂದ ನಡ್ಕೊಂಡ್ ಬರ್ತಾರೆ.
ಓಕೆ ಓಕೆ, ಆಯ್ತು ಆಯ್ತು.
ಒಂದು ನಿಮಿಷ, ಒಂದು ನಿಮಿಷ, ಇನ್ನೂ ಒಂದು ನಿಮಿಷ, ಇನ್ನು ಇಲ್ಲ ಇನ್ನು ಇದೇ ಇಂಪಾರ್ಟೆಂಟ್ ಇರೋದು, ನಿಮಗೆ ಕೊಡಬೇಕಾಗಿರೋ ಇದು ಮಾಹಿತಿನೇ ಇದು.
ಬೇರೆ ಕ್ಷೇತ್ರಗಳ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿದ್ರು. ಆಯ್ತು, ಗಣೇಶ್ ಅವ್ರ ಬಗ್ಗೆ, ಗಣೇಶ್ ಅವ್ರ ಹತ್ರ ಒಂದು ರಿಯಾಕ್ಷನ್ ತಗೋತೀನಿ. ಇಲ್ಲ, ತಗೋತೀನಿ. ಹ್ಮ್ ಹ್ಮ್
ಒಂದಕ್ಕಿಂತ ಹೆಚ್ಚು ಮತದಾರರು ಮತಗಳು, ಒಬ್ಬ ಮತದಾರ ಒಂದಕ್ಕಿಂತ ಹೆಚ್ಚು ಕಡೆ ಮಾಡಿದ್ದಾರೆ ಅಂತಕ್ಕಂಥದ್ದು ತಾವು ಪದೇ ಪದೇ ಹೇಳ್ಕೊಂಡ್ ಬರ್ತಾ ಇದ್ದೀರಾ.
ಹ್ಮ್ ಹ್ಮ್
ನಾವು ಹಳೆಯದ್ರಿಂದ ಒತ್ತಾಯ ಮಾಡ್ತಾ ಇದ್ವಿ, ನೀವು ಆಧಾರಿಗೆ ಲಿಂಕ್ ಮಾಡಿ ಅಂತೇಳಿ. ಏನು ಕಳ್ಳೆಪುರಿ ಮತ್ತೆ ತಿಂತಾ ಇದ್ದೀರಾ? ಆಧಾರಿಗೆ ನಿಮ್ಮ ವೋಟರ್ ID link ಮಾಡಿ ಅಂತ ನಾವು ಹೇಳಿದ್ದೀವಿ ಬಹಿರಂಗವಾಗಿ. ಯಾಕೆ ನೀವು ಲಿಂಕ್ ಮಾಡಿಲ್ಲ ಇವತ್ತಿನವರೆಗೂ?
ಯಾರು ಮಾಡಬೇಕು?
ನಾನು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಯಾರು ಮಾಡಬೇಕು ಯಾರು ಮಾಡಬೇಕು ಯಾರು
ಯಾರು ಮಾಡಬೇಕು?
ಒಂದು ನಿಮಿಷ ಹೇಳ್ತಾ,
ಮಾಡಬೇಕು?
Election Commission ಮಾಡಬೇಕು.
ಇಲ್ಲ, ಒಂದು ನಿಮಿಷ, ಒಂದು
ಒಂದು ನಿಮಿಷ ಕೇಳ್ರಿ,
ಯಾಕೆ ಮಾಡಿಲ್ಲ? ನೀವು
ನಿಮಿಷ ಶಿವಾನಂದ ಸರ್.
ನಮ್ಮ
ಕ್ವಶನ್ ಮಾಡಿ.
ಓಕೆ ಓಕೆ, ಅವ್ರು ಕಂಪ್ಲೀಟ್ ಮಾಡಲಿ, ಅವ್ರು ಕಂಪ್ಲೀಟ್ ಮಾಡಲಿ.
ಮಾತು ಕೇಳಿ. ನೀವೊಂದು ಪಾಯಿಂಟ್ ಹೇಳಿದ್ದೀರಾ, ಪಕ್ಷಾತೀತವಾಗಿ ಮಾತಾಡಿ ಅಂತಕ್ಕಂಥ ಮಾತನ್ನ ಆಡಿದ್ದೀರಾ.
ಹ್ಮ್ ಹ್ಮ್ ಹೌದು ಹೌದು, ನೀವು ಪಕ್ಷಾತೀತವಾಗಿ ಮಾತಾಡಿದ್ರ ಈಗ?
ನಾನು ಜನಪರವಾಗಿ ಮಾತಾಡ್ತಾ ಇದ್ದೀನಿ.
ನಾವು ಜನಪರವಾಗಿ.
ಹಾ, ನೀವು ಪಕ್ಷಾತೀತವಾಗಿ ಮಾತಾಡಿದ್ರ?
ಒಂದು ನಿಮಿಷ ರೀ, ಒಂದು ನಿಮಿಷ, ಜನಪರವಾಗಿ ಮಾತಾಡ್ತಾ ಇದ್ದೀನಿ. ಲಿಂಕ್ ಮಾಡಿ, ದೇಶದಲ್ಲಿ ಎಲ್ಲರಿಗೂ ಲಿಂಕ್ ಮಾಡಿ.
ಈ ಒಂದು ಮಾತು ಸರಿ.
ಎಸ್, ಒಂದು ನಿಮಿಷ, ನಾನು ಜನಪರವಾಗಿ ಮಾತಾಡ್ತಾ ಇರ್ತಕ್ಕಂಥದ್ದು.
ಹ್ಮ್ ಹೌದು ಹೌದು.
ಒಂದು ಇನ್ನೊಂದು
ಅದರ ಅರ್ಥ ಏನು? ಲಿಂಕ್ ಮಾಡಬೇಕು ಅಂದ್ರೆ ಅರ್ಥ ಮತಗಳತನ ಆಗ್ತಾ ಇದೆ ಅಂತ.
ಆಗ್ತಾ ಇದೆ ಅನ್ನೋದಕ್ಕಿಂತನೂ ಇವತ್ತು ಮತದಾರರು ಕೂಡ ಯೋಚನೆ ಮಾಡಬೇಕಾಗ್ತದೆ.
ಹ್ಮ್
ಹಳ್ಳಿಗಳಲ್ಲಿ ಪಂಚಾಯತಿ ಚುನಾವಣೆಗಳಾದಾಗ ಅವ್ರು ಹಳ್ಳಿಗಳಲ್ಲಿ ಮತದಾನ ಮಾಡಿಬಿಟ್ಟು ಬರ್ತಾರೆ. ಯಾವೊಂದು MLAಗಳದ್ದು ಮತ್ತು ಈ ಚುನಾವಣೆಗಳು ಬಂದಾಗ ಇಲ್ಲೊಂದು ID ಕಾರ್ಡ್ಗಳನ್ನ ಇಟ್ಕೊಂಡು ನಗರಗಳಲ್ಲೂ ಕೂಡ ಚುನಾವಣೆ ಸಂದರ್ಭದಲ್ಲಿ ಮತದಾನ ಮಾಡ್ತಾ ಇರ್ತಕ್ಕಂಥದ್ದು ಕಣ್ಣಾರೆ ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಈ ಥರ ಸಣ್ಣ ಪುಟ್ಟ ಲೋಪದೋಷಗಳಿದ್ದರೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಎಸ್, ಕೇಳಿ ಕೇಳಿ ಕೇಳಿ.
ನಾಗೇಂದ್ರ ಸರ್, ಅಲ್ಲ, ಒಂದು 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 ಸ್ಪಷ್ಟಪಡಿಸಿ, ಒಂದು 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 ಸ್ಪಷ್ಟಪಡಿಸಿ. ಒಂದು ನಾನು ಕೇಳಿದ್ದೇನು ಅಂದ್ರೆ, ಮತಗಳತನ ಚುನಾವಣೆಗಳಲ್ಲಿ ಆಗುತ್ತಾ ಆಗಲ್ವಾ?
ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ಇದು ನೋಡಿ, ದೇಶ 140 ಕೋಟಿ ಜನಸಂಖ್ಯೆ ಇದೆ.
ಹ್ಮ್
ಒಬ್ಬ ಸಣ್ಣ ಪಂಚಾಯಿತಿಲೇನೆ ಏರ್ಪೇರಾಗ್ತದೆ.
ಆಗುತ್ತೆ.
ಸಣ್ಣ ಪಂಚಾಯತಿ, ಒಂದು ನಿಮಿಷ, ಸಣ್ಣ ಪಂಚಾಯಿತಿಲೇ ಆಗುತ್ತೆ.
ಹ್ಮ್
ನಾನು ಪಕ್ಷಾತೀತವಾಗಿ ಮಾತಾಡ್ತಾ ಇದ್ದೀನಿ.
ಹ್ಮ್
ಅನೇಕ ಜನ ಉತ್ತಮರು ಇವತ್ತು ಕೆಲವು ಸಂದರ್ಭದಲ್ಲಿ ಯಾವ ದಬ್ಬಾಳಿಕೆ ಮಾಡಿ ಯಾವ ಹಣ ಒಂದು ಇರ್ತಕ್ಕಂಥವ್ರು ಇವತ್ತು ಯಾವ ರೀತಿ ಗೆದ್ಕೊಂಡ್ಬರ್ತಾ ಇದ್ದಾರೆ ಅಂತಕ್ಕಂಥ, ಬರೀ ಕೇವಲ ಈ ವಿಚಾರದಲ್ಲಲ್ಲ, ಕರೆಕ್ಟಾಗಿ ಮತದಾನ ಇರ್ತಕ್ಕಂಥ ಒಂದು ವ್ಯಕ್ತಿ ಒಂದು ಮತದಾನ ಅವ್ರು ಹೇಳಿದ್ರಲ್ಲ, ಆ ಒಂದು ವ್ಯಕ್ತಿಗೆ ಎಷ್ಟು ರೀತಿ ನೀವು ಆಮಿಷಗಳು ಕೊಡ್ತಾ ಇದ್ದೀರಾ, ಸೀರೆಗಳು ಕೊಡ್ತಾ ಇದ್ದೀರಾ, ವಾಚ್ಗಳು ಕೊಡ್ತಾ ಇದ್ದೀರಾ, ಉಂಗುರಗಳು ಕೊಡ್ತಾ ಇದ್ದೀರಾ, ಇನ್ನೇನೋ ಬಟ್ಲುಗಳು ಕೊಡ್ತಾ ಇದ್ದೀರಾ.
ಹ್ಮ್ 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 ಅದು ಎಲ್ಲ ರಾಜಕೀಯ ಪಕ್ಷಗಳು ಮಾಡ್ತಾ ಇದೆ, ಎಲ್ಲಾ ರಾಜಕೀಯ ಪಕ್ಷಗಳು ಮಾಡ್ತಾ ಇದೆ, ಒಂದು ರಾಜಕೀಯ ಪಕ್ಷದಲ್ಲ.
ಕಾಂಗ್ರೆಸ್ ಇವತ್ತು ಯಾಕೆ ಮತ್ತೆ ಹೆಂಗೆ ಗೆಲ್ತು ಕಾಂಗ್ರೆಸ್? ಹಾಗಾದ್ರೆ ಕಾಂಗ್ರೆಸ್ ಗೆದ್ದಿದ್ದು ಇದೇ ರೀತಿಯಲ್ಲೇನೆ.
ನಾನ್ ಕೇಳಿದ್ದು ನಾಗೇಂದ್ರ ಸರ್, ನೋಡಿ ನಾಗೇಂದ್ರ ಸರ್, ಆಯ್ತು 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 ನಾಗೇಂದ್ರ ಸರ್, ಓಕೆ ಓಕೆ, ನಾನು ಮುಕ್ತವಾಗಿ ಕೇಳ್ತಾ ಇದ್ದೀನಿ ನೋಡಿ, ನಾನು
ಕಾಂಗ್ರೆಸ್ ಗೆದ್ದಿರೋದು ಈ ರೀತಿ ಮೊದಲು. ಇದನ್ನ ಅವ್ರು ಕಡಿವಾಣ ಹಾಕಕ್ಕೆ ಕೇಳಿ, ಮುಕ್ತವಾಗಿ ಬರಲಿ, ಕೈ ಮುಗ್ದು ಹೇಳಿ ಅವ್ರು ಬೇಕಾದ್ರೆ. ಎಸ್,
ಮಂಡ್ಯದಲ್ಲಿ ಏನ್ ಕೊಟ್ಟಿದ್ರಿ?
ಕೇಳಿದ್ದಿಷ್ಟೇ.
ಆಮಿಷಗಳಿಂದ
ಈಗ ಆಯ್ತು ಆಯ್ತು, ಓಕೆ ಓಕೆ, ಆಯ್ತು
ಮಂಡ್ಯದಲ್ಲಿ ಏನ್ ಕೊಟ್ಟಿದ್ರಿ?
ಯಾರಿಗೆ
ಆಯ್ತು, ಓಕೆ ಓಕೆ ಗಣೇಶ್
ಯಾರಿಗೆ? ಮತದಾರರಿಗೆ.
ಬನ್ನಿ ಓಪನ್.
sir, okay Ganesh sir
ಮತ್ತೆ ಏನು
ಮಾಡ್ಲಿ.
reaction ತಗೋತೀನಿ.
ಈಗಲೂ ನಾನು ಹೇಳ್ತಾ ಇದ್ದೀನಿ, ಮಂಡ್ಯದಲ್ಲಿ ಅವ್ರೇನಾದ್ರೂ ಮಾತಾಡೋದಾದ್ರೆ ನೀವೇನು ಆವತ್ತು ಕಳ್ಳೆಪುರಿ ತಿಂತಾ ಇದ್ರ?
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಆಯ್ತು ಆಯ್ತು, ಓಕೆ ಸರ್, ಆಯ್ತು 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 ಸರ್, ಆಯ್ತು, ಓಕೆ ಓಕೆ, ಆಯ್ತು ಗಣೇಶ್ ಸರ್.
ಹಾಗಾದ್ರೆ ನಾಚಿಕೆ ಆಗ್ಬೇಕಾಗುತ್ತಪ್ಪ ಈ ರೀತಿ ಮಾತಾಡಕ್ ನಿಮಗೆ.